ಇಂದಿನ ವಾರ್ತೆಗಳು ಏನಂತ ನೋಡುವ. ಬಿಜೆಪಿ ಕೇರಳದ ಹಾದಿ ಇನ್ನೆಷ್ಟು ದೂರ? ಕೇರಳದಲ್ಲಿ ಇಪ್ಪತ್ತೈದು ಸಾವಿರ ಬೂತ್ಗಳಲ್ಲಿ ಬಿಜೆಪಿ ಅಸ್ತಿತ್ವದಲ್ಲಿ ಮತ್ತು ಇಪ್ಪತ್ತೆರಡು ಸಾವಿರ ಬೂತ್ಗಳಲ್ಲಿ ಬೆಂಬಲಿಗರನ್ನು ಹೊಂದಿದೆ. ಎರಡ್ ಸಾವಿರದ ಹದಿನಾರರ ವಿಧಾನಸಭಾ ಚುನಾವಣೆ ಮತ್ತು ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ಒಟ್ಟಾರೆ ಹದಿನೈದು ಹದಿನಾರು ಪಾಯಿಂಟ್ ಐದರಷ್ಟು ಮತಗಳು ಬಿಜೆಪಿಗೆ ಬಂದಿವೆ. ಏಳೆಂಟು ಲೋಕಸಭಾ ಕ್ಷೇತ್ರದಲ್ಲಿ ಬಿಜೆಪಿಗೆ ಮತ ಪ್ರಮಾಣ ಶೇಕಡ ಮೂವತ್ತಕ್ಕಿಂತ ಹೆಚ್ಚಾಗಿದೆ. ಕೇರಳದ ಬಿಜೆಪಿ ಸ್ಥಳೀಯ ಸಂಸ್ಥೆಗಳಲ್ಲಿ ಒಂದ್ ಸಾವಿರದ ಒಂದ್ ಸಾವಿರ ಚುನಾಯಿತ ಪ್ರತಿನಿಧಿಗಳು ಹೊಂದಿದೆ. ಇದು ತಮಿಳುನಾಡು ಮತ್ತು ಇತರ ರಾಜ್ಯಗಳಿಗಿಂತ ಹೆಚ್ಚು. ಈ ಬಾರಿ ಲೋಕಸಭಾ ಫಲಿತಾಂಶವು ಇಪ್ಪತ್ತ ನಾಲ್ಕು ವಿಧಾನಸಭಾ ಕ್ಷೇತ್ರಗಳಲ್ಲಿ ಬಿಜೆಪಿ ಮುಂಚೂಣಿಯಲ್ಲಿರುವುದನ್ನು ತೋರಿಸಲಾಗುತ್ತದೆ. ಎರಡ್ ಸಾವಿರದ ಇಪ್ಪತ್ತಾರು ವಿಧಾನಸಭಾ ಚುನಾವಣೆಯಲ್ಲಿ ಉತ್ತಮ ಸಂಖ್ಯೆಯಲ್ಲಿ ಶಾಸಕರನ್ನು ಹೊಂದುವುದು ಬಿಜೆಪಿ ಮುಂದಿರುವ ಟಾಸ್ಕ್. ಬಿಜೆಪಿಗೆ ಚುನಾವಣೆಯಲ್ಲಿ ಬಹುಮತ ಸಾಧಿಸಲು ಶೇಕಡ ಮೂವತ್ತರಷ್ಟು ನಲವತ್ತರಷ್ಟು ಜನ ಬೆಂಬಲ ಅಗತ್ಯ. ಆದರೆ ಸಂಘ ಶೇಕಡ ಐದರಷ್ಟು ಜನರೊಂದಿಗೆ ಕೆಲಸ ಮಾಡಬೇಕೆಂದು ಆರ್ಎಸ್ಎಸ್ ನಾಯಕರ ಅಭಿಪ್ರಾಯ. ಕೇರಳದ ಜನಸಂಖ್ಯೆಯಲ್ಲಿ ಶೇಕಡ ನಲವತ್ತಾರರಷ್ಟಿರುವ ಕ್ರಿಶ್ಚಿಯನ್ನರು ಮತ್ತು ಮುಸ್ಲಿಮರ ಜನಸಂಖ್ಯೆ ಬಿಜೆಪಿ ಅಭಿವೃದ್ಧಿಗೆ ಸವಾಲಾಗಿ ಪರಿಣಮಿಸಿದೆ. ಆದರೂ ಕೇರಳದಲ್ಲಿ ಕ್ರಿಶ್ಚಿಯನ್ ಸಮುದಾಯದ ಮನ ಗೆಲ್ಲಲು ಬಿಜೆಪಿ ನಾನಾ ರೀತಿಯಲ್ಲಿ ಪ್ರಯತ್ನಿಸಿದೆ. ಹಿರಿಯ ಕಾಂಗ್ರೆಸ್ ಎ ಕೆ ಆಂಟೋನಿ ಅವರ ಪುತ್ರ ಅನಿಲ್ ಆಂಟೋನಿ ಅವರು ಅವರ ಸಮುದಾಯಕ್ಕೆ ಬಿಜೆಪಿ ನಾಯಕನಾಗಿ ಪರಿಚಯಿಸುತ್ತಿದೆ. ಅದಲ್ಲದೆ ಕ್ರಿಶ್ಚಿಯನ್ ನಾಯಕ ಪಿ ಸಿ ಜಾರ್ಜ್ ಅವರು ಕೇರಳದ ಜನಪಕ್ಷಂ ಪಾರ್ಟಿಯನ್ನು ಬಿಜೆಪಿಯೊಂದಿಗೆ ವಿಲೀನಗೊಳಿಸಿದ್ದಾರೆ. ಕೇರಳದ ಬಿಜೆಪಿ ಹಿರಿಯ ಕ್ರಿಶ್ಚಿಯನ್ ಮುಖಂಡ ಜಾರ್ಜ್ ಕುರಿಯನ್ ಕೇಂದ್ರ ಸಚಿವ ಸಂಪುಟ ಸೇರ್ಪಡೆ ಹಿಂದೆಯೂ ಕೆಲವು ಲೆಕ್ಕಾಚಾರಗಳಿವೆ. ತ್ರಿಶೂರ್ನಲ್ಲಿ ಸುರೇಶ್ ಗೋಪಿ ಅವರು ಸಂಸದರಾಗಿ ಆಯ್ಕೆಯಾಗಲು ಕ್ರಿಶ್ಚಿಯನ್ನರು, ವಿಶೇಷವಾಗಿ ಕಥೋಲಿಕ್ ಕ್ರಿಶ್ಚಿಯನ್ನರ ಬೆಂಬಲ ಸಿಕ್ಕಿದೆ ಎಂದು ವಿಶ್ಲೇಷಿಸಲಾಗಿದೆ. ಅದೇ ರೀತಿ ಸಿಸಿಬಿ ನೇತೃತ್ವದ ಎಲ್ಡಿಎಫ್ ಹಾಗೂ ಕಾಂಗ್ರೆಸ್ ನೇತೃತ್ವದ ಯುನೈಟೆಡ್ ಡೆಮಾಕ್ರಟಿಕ್ ಪಾರ್ಟಿ ಪಕ್ಷಗಳ ನಡುವೆ ಮತದಾರರು ವರ್ಗಾವಣೆಯಾಗುವುದು ಎರಡನೇ ಕಾರಣ. ಎಡಪಂಥೀಯರ ಪ್ರಚಾರ ಮತ್ತು ಸ್ಥಳೀಯ ಬಿಜೆಪಿ ನಾಯಕರ ಹತ್ಯೆ ಇತರ ಪ್ರಮುಖ ಕಾರಣಗಳು ಎಂದು ವಿಶ್ಲೇಷಿಸಲಾಗುತ್ತದೆ. ಅರವತ್ತರ ದಶಕಗಳ ಉತ್ತರಾರ್ಧದಿಂದ ಜನಸಂಘದ ಕಾಲದಿಂದ ಕೇರಳದಲ್ಲಿ ಬಿಜೆಪಿ ಮುನ್ನೂರಕ್ಕೂ ಹೆಚ್ಚು ನಾಯಕರನ್ನು ಕಳೆದುಕೊಂಡಿದೆ. ಎಂಟುನೂರರ ದಶಕದಲ್ಲಿ ನೂರಾರು ಸ್ವಯಂ ಸೇವಕರು ಜೀವತ್ಯಾಗ ಮಾಡಿದ್ದಾರೆ. ಇದಲ್ಲದೆ ಇದ್ದರೆ ಇಷ್ಟರೊತ್ತಿಗೆ ನಾವು ಸಾಕಷ್ಟು ಪ್ರಗತಿ ಸಾಧಿಸುತ್ತಿದ್ದೆವು. ಸ್ಥಳೀಯ ನಾಯಕರ ಹತ್ಯೆಯಿಂದ ಯಾವ ಪಕ್ಷ ತಾನೇ ಬೆಳೆಯಲು ಸಾಧ್ಯ? ಇದು ಬಿಜೆಪಿ ಕೇರಳ IT cell ಮುಖ್ಯಸ್ಥ ಎಸ್ ಜಯಶಂಕರ್ ಅವರ ಪ್ರಶ್ನೆ. ಕೇರಳದಲ್ಲಿ ಬಿಜೆಪಿ ಪ್ರಮುಖವಾಗಿ ಎದುರಿಸುವುದು ಜನಪ್ರಿಯ ಸ್ಥಳೀಯ ನಾಯಕರ ಕೊರತೆಯನ್ನು. ಬಿಜೆಪಿಗೆ ಮತ ಹಾಕಿದರೆ ಕಾರ್ಯ ಸಾಧನೆ ಸಾಧ್ಯವಿಲ್ಲ. ಹೀಗಾಗಿ ಬಿಜೆಪಿ ಬೆಂಬಲಿಸುವುದು ವ್ಯರ್ಥ ಪ್ರಯತ್ನ ಎಂದು ಜನರು ನಂಬುವಂತೆ ಎಡಪಂಥೀಯರ ಪ್ರಚಾರ ತಂತ್ರ ಕಮಲ ಪಕ್ಷದ ಪ್ರಗತಿಗೆ ಅಡ್ಡಿಯಾಗಿದೆ. ಇದೇ ಕಾರಣದಿಂದಾಗಿ ಕೇರಳದ ಈ ಬಾರಿ ಐತಿಹಾಸಿಕ ಗೆಲುವಿನೊಂದಿಗೆ ಒಂದು ಸಂಸದನ ಸ್ಥಾನ ತಂದುಕೊಟ್ಟ ಮಲಯಾಳಂ ನಟ ಸುರೇಶ್ ಗೋಪಿ ಅವರಿಗೆ ಸಚಿವ ಸ್ಥಾನ ನೀಡಲಾಗಿದೆ.
ಅದೇ ರೀತಿ ಕೇರಳದಲ್ಲಿ ಆರ್ಎಸ್ಎಸ್ ಸದಸ್ಯತ್ವ ಹೆಚ್ಚಳ ಆರಂಭವಾದದ್ದು ಇಂದಿರಾಗಾಂಧಿ ಹೇರಿದ್ದ ತುರ್ತು ಪರಿಸ್ಥಿತಿ ಬಳಿಕ. ಅಂದು ಕೆ. ಕರುಣಾಕರನ್ ನೇತೃತ್ವದಲ್ಲಿ ಕಾಂಗ್ರೆಸ್ ಸರ್ಕಾರ ಆಡಳಿತದಲ್ಲಿತ್ತು. ತುರ್ತು ಪರಿಸ್ಥಿತಿಯನ್ನು ಸಿಪಿಐ ಬೆಂಬಲಿಸಿತ್ತು. ಆರ್ಎಸ್ಎಸ್ ಮಾತ್ರ ಈ ನಿರ್ಧಾರದ ವಿರುದ್ಧ ಪ್ರತಿಭಟನೆ ವ್ಯಕ್ತಪಡಿಸಿತ್ತು. ಆ ಸಮಯದಲ್ಲಿ ಕಮ್ಯುನಿಸ್ಟ್ ಸದಸ್ಯರು ಆರ್ಎಸ್ಎಸ್ನತ್ತ ಒಲವು ತೋರಿ ಸದಸ್ಯತ್ವ ಪಡೆಯಲು ಆರಂಭಿಸಿತ್ತು. ತುರ್ತು ಪರಿಸ್ಥಿತಿ ಹೇರಿಕೆಯಿಂದ ಭಾವಭ್ರಮ ನಿರಸನಗೊಂಡ ಕಮ್ಯುನಿಸ್ಟ್ ಕಾರ್ಯಕರ್ತರು ಗುಂಪು ಗುಂಪಾಗಿ ಸಂಘರ್ಷಕ್ಕೆ ತೆರೆದರು. ಯುವ ಕಮ್ಯುನಿಸ್ಟ್ ಸದಸ್ಯರು ತಮ್ಮ ಕ್ರಾಂತಿಕಾರಿ ಪಕ್ಷ ತುರ್ತು ಪರಿಸ್ಥಿತಿ ನಿರ್ಧಾರದ ವಿರುದ್ಧ ಹೋರಾಡುತ್ತಿಲ್ಲ ಎಂಬ ಭರವಸೆಗೊಂಡರು. ಸಾವಿರದ ಒಂಬೈನೂರ ಎಪ್ಪತ್ತ ಎಂಟರಲ್ಲಿ ಆರ್ಎಸ್ಎಸ್ಗೆ ಸಿಪಿಎಂ ಕಾರ್ಯಕರ್ತರು ದಾಖಲೆಯ ಪ್ರಮಾಣದಲ್ಲಿ ಸೇರ್ಪಡೆಯಾದರು. ಆಗ ಕೇರಳದಲ್ಲಿ ಆರ್ಎಸ್ಎಸ್ಗೆ ಸೇರಿದವರ ಮೇಲೆ ದೊಡ್ಡ ಮಟ್ಟದ ದಾಳಿಗಳು ನಡೆದಿದ್ದವು. ಅಂದಿನ ಘಟನೆಗಳಲ್ಲಿ ಕೊಲೆಯಾದ ಹೆಚ್ಚಿನ ಸಂಖ್ಯೆಯಲ್ಲಿ ಆರ್ಎಸ್ಎಸ್ ಕಾರ್ಯಕರ್ತರು ಮೊದಲು ಕಮ್ಯುನಿಸ್ಟ್ ಕಾರ್ಯಕರ್ತರಾಗಿದ್ದರು ಎನ್ನುತ್ತಾರೆ ಆರ್ಎಸ್ಎಸ್ ಮುಖಂಡರು. ವಿಡಿಯೋ ಇಷ್ಟವಾದರೆ ನನ್ನ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.